ಮಲೆಮಹದೇಶ್ವರ ಮುಖ್ಯ ರಸ್ತೆ ಹಾಗೂ ತಮಿಳುನಾಡು ಗಡಿ ರಸ್ತೆ ಅಗಲೀಕರಣ ಕಾಮಗಾರಿ ಸಂದರ್ಭದಲ್ಲಿ ನಿರ್ಮಿಸಲಾದ ಅವೈಜ್ಞಾನಿಕ ಹಾಗೂ ಅತಿ ದೊಡ್ಡ ವೃತ್ತಗಳು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿವೆ. ಈ ವೃತ್ತಗಳ ನಿರ್ಮಾಣದಿಂದಾಗಿ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗ್ತಿದ್ದು, ಅಪಘಾತಗಳ ಸಂಭವನೆಯೂ ಹೆಚ್ಚಿದೆ. ರಸ್ತೆ ಅಗಲೀಕರಣ ಕಾಮಗಾರಿಯ ಸಮಯದಲ್ಲಿ ಈ ವೃತ್ತಗಳನ್ನು ನಿರ್ಮಿಸಲಾಗಿದೆ. ಕಳೆದ ಕೆಲವು ದಿನಗಳಿಂದ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಮೈಸೂರು ಹೃದಯವಂತ ಕನ್ನಡಿಗರು ಕನ್ನಡಿಗರ ಬಳಗವು ಈ ಬಗ್ಗೆ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು. ನಂತರ ಅಧಿಕಾರಿಗಳು ಈ ವೃತ್ತಗಳನ್ನ ತೆರವುಗೊಳಿಸಲು ಕ್ರಮ ಕೈಗೊಂಡಿದ್ದಾರೆ. ಮೈಸೂರಿನ ಮಲೆಮಹದೇಶ್ವರ ಮುಖ್ಯ ರಸ್ತೆ ಮತ್ತು ತಮಿಳುನಾಡು ಗಡಿ ರಸ್ತೆ ಅಗಲೀಕರಣ ಕಾಮಗಾರಿಯನ್ನ ನಿರ್ವಹಿಸುತ್ತಿರುವ ಎಂಜಿನಿಯರ್ಗಳು ಹಾಗೂ ಸಂಬಂಧಿತ ಅಧಿಕಾರಿಗಳು ಈ ವೃತ್ತಗಳ ನಿರ್ಮಾಣಕ್ಕೆ ಜವಾಬ್ದಾರರು. ಮೈಸೂರು ಹೃದಯವಂತ ಕನ್ನಡಿಗರ ಬಳಗವು ಈ ಸಮಸ್ಯೆಯನ್ನ ಎತ್ತಿ ಹಿಡಿದು ಅಧಿಕಾರಿಗಳ ಮೇಲೆ ಒತ್ತಡ ಹೇರಿದೆ. ಸಾರ್ವಜನಿಕರ ವಾಹನ ಸವಾರರು ಈ ವೃತ್ತಗಳಿಂದ ತೊಂದರೆ ಅನುಭವಿಸುತ್ತಿದ್ದಾರೆ. ಆದಷ್ಟು ಬೇಗ ಇದನ್ನು ಸರಿಪಡಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಹತ್ತಡಿ ಕಮ್ಮಿ ಮಾಡಿ ವೃತ್ತ ಮಾಡಕ್ ಹೊರಟಿದ್ದಾರೆ. ಆದ್ರೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಚಿಕ್ಕಳ್ಳಿ ಗ್ರಾಮದಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಏನು ಇದು ಹೈವೇ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆ ಇದು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ತಮಿಳುನಾಡಿಗೆ ಹೋಗೋ ರಸ್ತೆ.
ನೆಕ್ಸ್ಟು. ಹಾಂ.
ಈ ರಸ್ತೆ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಸಂವಿಧಾನ ವಿರೋಧಿಯಾಗಿ ರಸ್ತೆ ಮಾಡಿ, ಈ ನೋಡಿ ಇಲ್ಲಿ ಏನು ದೊಡ್ಡ ಆಲದ ಮರ ಇದೆ, ಚಿಕ್ಕಳ್ಳಿ ಗ್ರಾಮದಲ್ಲಿ ದೊಡ್ಡ ಆಲದ ಮರ ಇದೆ. ಈ ಆಲದ ಮರ ಸರ್ಕಲ್ ಅಲ್ಲಿ ಒಂದು ವೃತ್ತವನ್ನ ದೊಡ್ಡದಾಗಿ ಬೃಹತ್ ಆಕಾರದ ವೃತ್ತ ಮಾಡಿದ್ರು. ಈ ಬೃಹತ್ ಆಕಾರದ ವೃತ್ತ ಮಾಡಿರೋದ್ರಿಂದ ರಾತ್ರಿ ಹೊತ್ತು ಎಷ್ಟೋ ಅಪಘಾತಗಳಾಗಿದೆ, ಎಷ್ಟೋ ಕುಟುಂಬಗಳು ಕಣ್ಣಲ್ಲಿ ಕೈ ತೊಳೆ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಾವು ಈ ರಸ್ತೆ ಮಾಡಿ ಈ ವೃತ್ತ ಮಾಡುವಾಗಲೇ ನಾವು ವಿರೋಧ ಮಾಡಿದ್ವಿ. ಆದ್ರೆ ಕೆಲವು ಅವಿವೇಕಿ ಅಧಿಕಾರಿಗಳು, ಕೆಲವು ಅನುಭಾಕ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿ ತೊಂದರೆ ಕೊಡ್ತಾ ಇದ್ರು. ಇವಾಗ ಎಚ್ಚೆತ್ಕೊಂಡು ಅದನ್ನ ಚಿಕ್ಕದಾಗಿ ಬೃಹತ್ ಆಕಾರದ ಕಟ್ಟಡವನ್ನ ಚಿಕ್ಕದಾಗಿ ವೃತ್ತ ಮಾಡಕ್ಕೆ ಒಂದು ಹತ್ತಡಿ ಕಮ್ಮಿ ಮಾಡಿ ವೃತ್ತ ಮಾಡಕ್ ಹೊರಟಿದ್ದಾರೆ. ಆದ್ರೆ ಇವ್ರು ಏನೇ ಮಾಡಿದ್ರು ಇಂಥ ವೃತ್ತಗಳು ಹೈವೇ ರಸ್ತೆಯಲ್ಲಿ ಕಾನೂನು ಸಂವಿಧಾನ ವಿರೋಧಿ ವೃತ್ತಗಳಿವು, ಸಮಂಜಸವಲ್ಲ. ಈ ವೃತ್ತಗಳು ಹೈವೇ ರಸ್ತೆಗಳಿಗೆ ಸಮಂಜಸವಲ್ಲ. ಇಂಥ ವೃತ್ತಗಳು ನಿರ್ಮಾಣ ಮಾಡೋ ಬದ್ಲಿ ಇನ್ನೂ ಉತ್ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಚಿಕ್ಕಳ್ಳಿ ಗ್ರಾಮದಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಏನು ಇದು ಹೈವೇ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆ ಇದು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ತಮಿಳುನಾಡಿಗೆ ಹೋಗೋ ರಸ್ತೆ.
ನೆಕ್ಸ್ಟು. ಹಾಂ.
ಈ ರಸ್ತೆ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಸಂವಿಧಾನ ವಿರೋಧಿಯಾಗಿ ರಸ್ತೆ ಮಾಡಿ, ಈ ನೋಡಿ ಇಲ್ಲಿ ಏನು ದೊಡ್ಡ ಆಲದ ಮರ ಇದೆ, ಚಿಕ್ಕಳ್ಳಿ ಗ್ರಾಮದಲ್ಲಿ ದೊಡ್ಡ ಆಲದ ಮರ ಇದೆ. ಈ ಆಲದ ಮರ ಸರ್ಕಲ್ ಅಲ್ಲಿ ಒಂದು ವೃತ್ತವನ್ನ ದೊಡ್ಡದಾಗಿ ಬೃಹತ್ ಆಕಾರದ ವೃತ್ತ ಮಾಡಿದ್ರು. ಈ ಬೃಹತ್ ಆಕಾರದ ವೃತ್ತ ಮಾಡಿರೋದ್ರಿಂದ
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಡಿಪಿಕೆ ಪರಮೇಶ್ ಅವರಿದ್ದಾರೆ. ಸರ್ ನಮಸ್ತೆ. ಈಗ ನೀವು ರಿಂಗ್ ರೋಡ್ ಹಾಗೂ ಚಿಕ್ಕಳ್ಳಿ ಬಳಿ ಒಂದಷ್ಟು ಏನ್ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ, ಅದನ್ನು ಕೂಡ ಅವರು ಎಚ್ಚೆತ್ಕೊಂಡು ಅದನ್ನ ಸರಿಪಡಿಸೋ ಕೆಲಸವನ್ನು ಮಾಡಿದ್ದಾರೆ. ಏನ್ ನಡೀತು, ಯಾವ ರೀತಿ ಅಧಿಕಾರಿಗಳು ಸ್ಪಂದಿಸಿದ್ರು ನಿಮ್ಗೆ ಅಂತ?
ನೋಡಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ರೋಡು ಅಗಲೀಕರಣ ಮಾಡುವಂತ ಸಂದರ್ಭದಲ್ಲಿ ಪರಿಸರವಾದಿಗಳು ಮತ್ತೆ ನಾವು ಕನ್ನಡ ಪರ ಹೋರಾಟಗಾರರು ಮತ್ತೆ ಅಲ್ಲಿ ಸ್ಥಳೀಯ ನಿವಾಸಿಗಳೆಲ್ಲ ವಿರೋಧ ಮಾಡಿದ್ವಿ.
ಹ್ಮ್ ಹ್ಮ್
ಈ ಒಂದು ಬೃಹತ್ ಆಕಾರದ ವೃತ್ತಗಳಿಂದ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ಮತ್ತು ವಾಹನ ಸವಾರರಿಗೆ ಗಲಿಬಿಲಿ ಆಗುತ್ತೆ, ಕನ್ಫ್ಯೂಸ್ ಆಗುತ್ತೆ, ಅಪಘಾತಗಳು ಸಂಭವಿಸುತ್ತೆ, ಬೇಡಿ ಅಂತ ನಾವು ಇಂಜಿನಿಯರ್ ಗಮನಕ್ಕೆ ಅಲ್ಲಿ ಸಂಬಂಧಪಟ್ಟಂತ ಹೈವೇ ರಸ್ತೆ ಮುಖ್ಯಸ್ಥರಿಗೆ ನಾವು ಗಮನಕ್ಕೆ ತಂದಾಗ ಅವರು ನಮ್ ಬಳಿ ಒಪ್ಕೊಂಡ್ರು, ಆಯ್ತು ಮಾಡ್ತೀವಿ ಸರ್ ಅಂತ, ಆ ತರ ಏನ್ ತೊಂದ್ರೆ ಆಗಲ್ಲ ನಾವ್ ಮಾಡ್ತೀವಿ ಅಂತ ಒಪ್ಕೊಂಡು ಒಂದ್ ಎರಡು ಮೂರ್ ದಿನದಲ್ಲಿ ವೃತ್ತಗಳನ್ನ ನಿರ್ಮಾಣ ಮಾಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ರಾತ್ರಿ ರಾತ್ರಿ ನಿರ್ಮಾಣ ಮಾಡ್ಬಿಟ್ರು.
ಹ್ಮ್
ಆ ರಾತ್ರಿ ರಾತ್ರಿ ನಿರ್ಮಾಣ ಮಾಡೋದ್ರಿಂದ ಸುಮಾರು ಲೆಕ್ಕವಿಲ್ಲದಷ್ಟು ಅಪಘಾತಗಳಾಗಿದೆ.
ಹ್ಮ್
ಅಪಘಾತಗಳಾಗಿ ದೂರ್ ಕೊಟ್ರೆ ಯಾರ ಹತ್ರ ಹೋಗಿ ದೂರ್ ಕೊಡ್ತಾರೆ? ಇವತ್ತೆಲ್ಲ ದೊಡ್ಡ ಕಳ್ಳರೆ. ಇವತ್ತು ಇದು ದೇಶನೇ ನುಂಗಿ ನೀರ್ ಕುಡಿಯೋರು ಇವತ್ತು ನಮ್ನ ಆಳ್ತಿರೋದ್ರಿಂದ, ಕಾನೂನು ಎಲ್ಲ ಸುವ್ಯವಸ್ಥೆ ಹಾಳಾಗಿರೋದ್ರಿಂದ ಆ ಸಂಬಂಧ ಆ ಸಂದರ್ಭದಲ್ಲಿ ಅನುಭವಿಸ್ತಕ್ಕಂಥ ನೋವುಗಳು ನಾವು ಕಣ್ಣಾರೆ ನೋಡಿ ಒಂದು ವಾರದಲ್ಲಿ ಎಚ್ಚರಿಕೆ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಎಚ್ಚರಿಕೆ ಕೊಟ್ಟು ನಾವೇ ಕಿತ್ತಾಕ್ಬೇಕಾಗತ್ತೆ, ಇಲ್ಲ ಇದು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಾವು ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಂತ ಸಂದರ್ಭದಲ್ಲಿ ಮೊನ್ನೆ ಕೀಳಕ್ಕೆ ಮೊನ್ನೆ ಎಲ್ಲ ಕಿತ್ತು ಒಂದ್ ಹತ್ತತ್ತು ಅಡಿ ಕಮ್ಮಿ ಮಾಡಿ ಒಂದ್ ಐದೈದು ಅಡಿಗೆ ಹಾಕಿದ್ದಾರೆ ಮೇಡಮ್.
ಹ್ಮ್
ಈ ತರ ಇದೇ ಕೆಲಸ ಮುಂದೆ ಮಾಡಿದ್ರೆ ಎಷ್ಟೋ ಎಷ್ಟು ಸಾವಿರ ಒಂದು ಇಲ್ಲ ಅಂದ್ರೆ ನಾಲ್ಕೈದು ಲಕ್ಷ ರೂಪಾಯಿ ದುಡ್ಡು ಉಳಿಯೋದು.
ಹ್ಮ್
ಆಮೇಲೆ ಎಷ್ಟೋ ಮನೆಗಳು ಬೆಳಗ ಬೆಳಕಾಗಿರೋದು, ಎಷ್ಟೋ ಮನೆಗಳು ಕತ್ಲೆ ಆಗಿ ಆಕ್ಸಿಡೆಂಟ್ ಆಗಿ ಕೈ ಕಾಲೆಲ್ಲ ಮುರ್ಕೊಂಡು ಪಾಪ ಅನಾಥ ಅನಾಥರಾಗ್ಬಿಟ್ಟಿದ್ದಾರೆ ಎಷ್ಟೋ ಜನ.
ಹ್ಮ್
ಆದ್ರಿಂದ ನಾವ್ ಹೇಳೋದು, ಯಾವುದೇ ಒಂದು ಸರ್ಕಾರಿ ಅಭಿವೃದ್ಧಿ ಮಾಡ್ಬೇಕಾದ್ರೆ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಸ್ಥಳೀಯರ ಒಂದು ಅನಿಸಿಕೆ ಅಭಿಪ್ರಾಯಗಳ ಮೇರೆಗೆ ಕಾನೂನು ರೀತಿಯಲ್ಲಿ ಅವರು ಕಾಮಗಾರಿಗಳನ್ನ ಮಾಡ್ಬೇಕೇ ಹೊರತು ಅವರ ಕಾಟಾಚಾರಕ್ಕೆ ಅವೈಜ್ಞಾನಿಕವಾಗಿ ಸಂವಿಧಾನ ವಿರೋಧಾಗಿ ಮಾಡಿದ್ರೆ ನೋಡಿ ಇಂಥ ಅವಘಡಗಳು ಸೃಷ್ಟಿ ಆಗ್ತವೆ.
ಹ್ಮ್ ಹ್ಮ್
ಈಗೇನೋ ನಮ್ಮ ಒಂದು ಮನವಿಗೆ ಹೆಚ್ಚು ಏನು ನಿಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ್ರೆ ನಿಮ್ಮ ಮಾಧ್ಯಮಗಳು ಮತ್ತೆ ಸಾಮಾಜಿಕ ಜಾಲತಾಣವನ್ನ ನೋಡಿ ಎಚ್ಚೆತ್ಕೊಂಡಂತ ಅಧಿಕಾರಿಗಳು ಆ ಒಂದ್ ಎರಡು ಮೂರು ದಿನದಲ್ಲೇ ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಹ್ಮ್
ತುಂಬಾ ಧನ್ಯವಾದಗಳನ್ನ ಸಲ್ಪಿಸ್ತೇವೆ ನಿಮ್ಮ ಮಾಧ್ಯಮಗಳ ಮೂಲಕ.
ಖಂಡಿತ ಖಂಡಿತ ಡಿಪಿಕೆ ಪರಮೇಶ್ ಅವರೇ, ಧನ್ಯವಾದ ಮಾತನಾಡಿದ ಕೀಡೆನ್ಸ್ ವಾಹಿನಿ ಜೊತೆ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.
ಏನೋ ಈ ಸಂಬಂಧ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಅದನ್ನು ಕೂಡ ಎಚ್ಚೆತ್ಕೊಂಡ ಅಧಿಕಾರಿಗಳು ಅದನ್ನ ಸರಿಪಡಿಸೋ ಕೆಲಸಕ್ಕೆ ಕೂಡ ಮುಂದಾಗಿದ್ದಾರೆ.
ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಚಿಕ್ಕಳ್ಳಿ ಗ್ರಾಮದಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಏನು ಇದು ಹೈವೇ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆ ಇದು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ತಮಿಳುನಾಡಿಗೆ ಹೋಗೋ ರಸ್ತೆ.
ನೆಕ್ಸ್ಟು. ಹಾಂ.
ಈ ರಸ್ತೆ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಸಂವಿಧಾನ ವಿರೋಧಿಯಾಗಿ ರಸ್ತೆ ಮಾಡಿ, ಈ ನೋಡಿ ಇಲ್ಲಿ ಏನು ದೊಡ್ಡ ಆಲದ ಮರ ಇದೆ, ಚಿಕ್ಕಳ್ಳಿ ಗ್ರಾಮದಲ್ಲಿ ದೊಡ್ಡ ಆಲ ಆಲದ ಮರ ಇದೆ. ಈ ಆಲದ ಮರ ಸರ್ಕಲ್ ಅಲ್ಲಿ ಒಂದು ವೃತ್ತವನ್ನು ದೊಡ್ಡದಾಗಿ ಬೃಹತ್ ಆಕಾರದ ವೃತ್ತ ಮಾಡಿದ್ರು. ಈ ಬೃಹತ್ ಆಕಾರದ ವೃತ್ತ ಮಾಡಿರೋದ್ರಿಂದ ರಾತ್ರಿ ಹೊತ್ತು ಎಷ್ಟೋ ಅಪಘಾತಗಳಾಗಿದೆ, ಎಷ್ಟೋ ಕುಟುಂಬಗಳು ಕಣ್ಣಲ್ಲಿ ಕೈ ತೊಳೆ ಪರಿಸ್ಥಿತಿ.